ಯಾರು ರಿಸೀವ್ ಮಾಡ್ತಾರೆ ಗೊತ್ತಿಲ್ಲ, ಯಾರು ಊಟ ಹಾಕಿ ತಿಂಡಿ ಮಾಡಿಸ್ತಾರೆ, ಊಟ ಮಾಡಿಸ್ತಾರೆ, ರಾತ್ರಿ ಊಟ ಗೊತ್ತಿಲ್ಲ, ಎಲ್ಲಿ ಮಲಗ್ತೀನಿ ಗೊತ್ತಿಲ್ಲ, ಯಾರು ಪ್ರೋಗ್ರಾಮ್ ಮಾಡಿಸ್ತಾರೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆದರೆ ಜರ್ನಿ ನಿರಂತರ. 9 ಸ್ಟೇಟ್ಸ್, 40 ಜಿಲ್ಲೆಗಳಲ್ಲಿ 40 ಪ್ರೆಸ್ ಮೀಟ್ ಮಾಡಿ ಒಂದು 600ಕ್ಕಿಂತ ಹೆಚ್ಚು ಸ್ಕೂಲು ಕಾಲೇಜುಗಳಲ್ಲಿ ನಾನು ಹೋಗಿದ್ದೀನಿ. ನೀರು ಅತ್ಯವಶ್ಯಕವಾಗಿರುವಂತಹ ವಿಚಾರ ಜೀವನಕ್ಕೆ. ಅದನ್ನ ನಾವು ಉಳಿಸ್ಕೊಳ್ಳದೆ ಹೋದ್ರೆ ನಾಳೆ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ, ಜಿಲ್ಲೆ ಜಿಲ್ಲೆಗಳ ಮಧ್ಯೆ, ರಾಜ್ಯ ರಾಜ್ಯಗಳ ಮಧ್ಯೆ ಬರೀ ನೀರಿಗೋಸ್ಕರನೇ ಹೊಡೆದಾಟ, ಜಗಳ ಅಥವಾ ಯುದ್ಧಗಳು ಕೂಡ ಆಗುತ್ತೆ. ಒಂದೊಂದು ಚಪಾತಿಗೂ ತುಪ್ಪ ಹಾಕೊಂಡು ಬಾ ಅಂತ ಯಮ್ಮ ಹೇಳ್ತಾ ಇದ್ದಿದ್ದು ನನಗೆ ಆಮೇಲೆ ಗೊತ್ತಾಯ್ತು. ಅಂದ್ರೆ ಎಷ್ಟು ಪ್ರೀತಿ ಇರ್ತದೆ ಅಂದ್ರೆ ಈತ ದಾರಿ ಹೋಗ್ಕೊಂತರ ಹೋದವ್ರಿಗೂ ಕೂಡ ಗೀಡಲ್ಗೆ ಚಪಾತಿ ಮಾಡಬೇಕು ಅನ್ನೋದು ಅವ್ರಿಗೆ ಇದೆಯಲ್ಲ, ಬಹಳ ಖುಷಿ ಆಯ್ತು ನನಗೆ. ಶಂಕರನಾರಾಯಣ ಅವರು ಅಂತ ಹೇಳ್ಬಿಟ್ಟು ಅವರು ಹೇಳಿದರು, ನೋಡಪ್ಪ ನೀನು ಬರೀ ಪಾದಯಾತ್ರೆ ಮಾಡಬೇಡ, ಹತ್ತತ್ರ ಏನೇನಿದೆ ಒಳ್ಳೊಳ್ಳೆ ಜಾಗಗಳು ಅದೆಲ್ಲ ನೋಡ್ಕೊಂಡು ಹೋಗು ಅಂತ. ಹಾಗಾಗಿ ನಾನು ತಿರುವಣ್ಣಾಮಲೆಗೆ ಹೋಗಿದ್ದೆ. ಅಂದರೆ ಅದು ಬಸ್ಸು ಈ ಮೇನ್ ರೋಡಲ್ಲಿ ಹೋಗ್ತಾ ಇದ್ದು, ಸೈಡಿಗೆ ಹೋಗ್ಬೇಕು ಅಂದರೆ ಅಲ್ಲಿಂದ ಬಸ್ಸಲ್ಲಿ ಹೋಗೋಕ್ಕೆ ಇತ್ತು. ಹೋಗಿ ಅಲ್ಲಿ ಮತ್ತೆ ಪ್ರದಕ್ಷಿಣೆ ಮಾಡಿ ನಾನು ವಾಪಸ್ ಬಂದೆ. ಅಂದರೆ ಒಳ್ಳೇದಾಗಲಿ ದೇಶಕ್ಕೆ ಮತ್ತು ನನಗೆ ಅಂತ ಹೇಳಿ ಹೊರಟೆ. ಅದಾದ ಮೇಲೆ ನನಗೆ ದಿಂಡಿಗಲ್ಲು ಈ ಥರ ಊರುಗಳೆಲ್ಲ ಬರ್ತಾಯಿತ್ತು. ಎಲ್ಲ ಕಡೆ ಕೂಡ ಏನೋ ಒಂದು ಮತ್ತೊಂದು ಶುರುವಾಯಿತು ನನಗೆ ಅಲ್ಲೇನೆ ಅಂತ ಅಂದರೆ, ಭಾಷೆ ಬೇರೆ, ಅವ್ರು ಯಾರು ಅಂತ ಗೊತ್ತಿಲ್ಲ, ಆದರೂ ಕೂಡ ನನಗೆ ಅಷ್ಟೊಂದು ಆತಿಥ್ಯ ಒಂದು ಸಿಗ್ತಾ ಇದೆ ಅನ್ನೋದು ನನಗೆ ಭಾಳ ಖುಷಿ ಆಗ್ತಿತ್ತು. ಎಂಥ ದೇಶದಲ್ಲಿ ನಾನು ಹುಟ್ಟಿದ್ದೀನಿ ಅನ್ನೋದು ಪ್ರಾರಂಭ ಆಯಿತು. ಆಮೇಲೆ ಇನ್ನೊಂದು ವಿಚಾರ ಏನು ಜೀವನದ ಬಗ್ಗೆ ನನಗೆ ಗೊತ್ತಾಯಿತು. ನನಗೆ ನಾಳೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಿಲ್ಲ, ಯಾರು ರಿಸೀವ್ ಮಾಡ್ತಾರೆ ಗೊತ್ತಿಲ್ಲ, ಯಾರು ಊಟ ಹಾಕಿ ತಿಂಡಿ ಮಾಡಿಸ್ತಾರೆ, ಊಟ ಮಾಡಿಸ್ತಾರೆ, ರಾತ್ರಿ ಊಟ ಗೊತ್ತಿಲ್ಲ, ಎಲ್ಲಿ ಮಲಗ್ತೀನಿ ಗೊತ್ತಿಲ್ಲ, ಯಾರು ಪ್ರೋಗ್ರಾಮ್ ಮಾಡಿಸ್ತಾರೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆದರೆ ಜರ್ನಿ ನಿರಂತರ. ಇದು ನನಗೆ ಅದ್ಭುತವಾದಂತಹ ಇದು. ಅಂದರೆ ನಮ್ಮ ಜೀವನನೂ ಅಷ್ಟೇ ಅಲ್ವಾ, ಗೊತ್ತಿಲ್ಲ ನಾಳೆ ಸುಖ ಬರುತ್ತಾ ಗೊತ್ತಿಲ್ಲ, ಕಷ್ಟ ಬರುತ್ತಾ ಗೊತ್ತಿಲ್ಲ, ಯಾರೊಬ್ಬರು ಮೀಟ್ ಮಾಡ್ತೀವಿ, ಅವ್ರು ನಮ್ಗೆ ಒಳ್ಳೇದು ಮಾಡ್ತಾರಾ ಗೊತ್ತಿಲ್ಲ, ಕೆಟ್ಟದ್ದು ಮಾಡ್ತಾರಾ ಗೊತ್ತಿಲ್ಲ, ಆದರೆ ನಿಂತ್ಕೊಳಂಗಿಲ್ಲ, ನಾವು ಹೋಗಬೇಕು.
ನಮಗೇನೂ ಗೊತ್ತಿಲ್ಲ,
ನನಗೆ ಬರ್ತಾ ಬರ್ತಾ ಒಂದು ನನ್ನ ತಲೆಗೇನು ಅಂದರೆ ಬಿ ಪಾಸಿಟಿವ್ ಕೀಪ್ ಮೂವಿಂಗ್ ಅನ್ನೋದು ನನ್ನ ತಲೆಯಲ್ಲಿ ಬಂದ್ಬಿಡ್ತು.
ಕರೆಕ್ಟ್.
ಇದೇ ಜೀವನ ಅಂತ ನಾನು ಅದನ್ನು ಇವಾಗಲೂ ಕೂಡ ನಾನು follow, be positive keep moving ಅನ್ನೋದನ್ನು. ಸ್ಪೆಷಲಿ ನಾನು ಅಮೇರಿಕಾ ಹೋದಾಗ ಇದನ್ನು ಒಂದು ಉದ್ಘೋಷವಾಗಿ ನಾನು ಕೊಡ್ತೀನಿ ಅವರಿಗೆ. ಹಾಗೆ ತಮಿಳ್ನಾಡಾಯಿತು, ಮುಗಿಸ್ಕೊಂಡು ಇಲ್ಲಿಗೆ ನಾನು ಅರೌಂಡ್ ಮಾರ್ಚ್ ಎಂಡ್ ಅಷ್ಟೊತ್ತಿಗೆ ಬಂದೆ. ಮಾರ್ಚ್ ಎಸ್, ಬೆಂಗಳೂರಿಗೆ ಕನ್ಯಾಕುಮಾರಿಯಿಂದ. ಇಲ್ಲಿ ಒಂದು ಸ್ವಲ್ಪ ದಿವಸ ಇದ್ದು ಮತ್ತು ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡು ಇಲ್ಲಿಂದ ಒಂದು ರಿಪೋರ್ಟನ್ನು ಪ್ರೈಮ್ ಮಿನಿಸ್ಟರ್ಗೆ ಮನಮೋಹನ್ ಸಿಂಗ್ ಜಿ ಅವರಿಗೆ ಮತ್ತು ಡಾಕ್ಟರ್ APJ Abdul Kalam ಅವರಿಗೆ ಇಬ್ಬರಿಗೂ ಕಳಿಸ್ತಿದ್ದೆ.
ಅದಾದಮೇಲೆ ಇಲ್ಲಿ ಒಂದು ಇನ್ಸಿಡೆಂಟ್ ಒಂದು ಒಳ್ಳೇದು ಏನಾಯಿತು ಅಂದರೆ, ಒಬ್ಬರು ಯಜಮಾನರು ಒಂದು 70-80 ವರ್ಷ ಆವಾಗ, ಇನ್ನೊಬ್ಬ ಹುಡುಗ, ಇವರಿಬ್ಬರು ನನಗೆ ಶುರು ಮಾಡಿಕೊಂಡ್ರು, ನಾವು ಬರ್ತೀವಿ ಜೊತೆಯಲ್ಲಿ ಅಂತ. ಮಜಾ ಅಂದರೆ ಆ ಹುಡುಗಂದು ಹೇಳಲೇಬೇಕು. ಅವ್ರ ಯಜಮಾನ್ರಿಗೆ ಬಂದರು, ನಡ್ಕೊಂಡು ಬರ್ತಾಯಿದ್ರು. ಈ ಹುಡುಗಂದು ಹೆಂಗೆ ಅಂದರೆ, ಅವನೇನೋ ಕೆಲಸ ಮಾಡ್ತೀವಿ, ಕೆಲಸ ಬಿಟ್ಟು ಬಂದ್ಬಿಟ್ಟ.
ಎಷ್ಟು ವರ್ಷ ಅವನಿಗೆ?
ಎಲ್ಲಿ? ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದ, ಸಣ್ಣ ಹುಡುಗ ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದ.
ಸಣ್ಣ ಹುಡುಗ.
ಅಲ್ಲ ಕಣೋ ಕಷ್ಟ ಆಗುತ್ತೆ, ಇಲ್ಲ ಇಲ್ಲ ಬರ್ತೀನಿ. ಅವನು ಎಂಥ ಟ್ರಿಕ್ಕು ಮಾಡ್ದ ಅಂತಂದರೆ, ಇಲ್ಲ ಗುರುಗಳೇ ನಾನು ಬರೀ ಬೀದರ್ ತನಕ ಬರ್ತೀನಿ, ಬೀದರ್ ಆದಮೇಲೆ ಕರ್ನಾಟಕ ಆದಮೇಲೆ ನಾನು ವಾಪಸ್ ಬಂದುಬಿಡ್ತೀನಿ.
ಹಾಂ,
ಹಾಂ ಬಾ ಹಂಗ ಅಂದರೆ ನಾನು ಒಪ್ಸೋಗೋಸ್ಕರ ಅವನು ಮಾಡಿದ್ದು.
ಅದೇ ಅದೇ ಅದೇ
ಸರಿ ಬಾರಪ್ಪ ಅಂತ ಅಂದೆ. ಅವನು ಒಂಚೂರು ಹೇಳ್ಬಿಡ್ತೀನಿ, ನೆಕ್ಸ್ಟ್ ಟೈಮ್ಗೆ ಚೆನ್ನಾಗಿರ್ತದೆ.
ಹೇಳಿ ಹೇಳಿ.
ಅದಾದಮೇಲೆ ಬೀದರ್ಗೆ ಹೋದ್ಮೇಲೆ ಏನಪ್ಪ ವಾಪಸ್ ಹೋಗ್ತೀಯ ಅಂದರೆ, ಇಲ್ಲ ನಾನು ಹೈದರಾಬಾದು ಹತ್ತಿರ ಇದೆ ಹೆಂಗಿದ್ರು, ನಂಗೆ ನೋಡಬೇಕು ಅಂತ ಆಸೆ, ಹೈದರಾಬಾದ್ ತನಕ ಬರ್ತೀನಿ, ಅಲ್ಲಿಂದ ವಾಪಸ್ ಒಂದು ನೈಟ್ ಜರ್ನಿ ಅಲ್ಲ ಗುರುಗಳೇ ಗೊತ್ತಲ್ಲ. ಸರಿ ಬಾರಪ್ಪ ಅಂತ. ಅಲ್ಲಿಗೆ ಹೋದಾಗ ಮತ್ತೆ ಕೇಳಿದೆ ಅವನಿಗೆ, ಏನಯ್ಯ ಅಂದರೆ, ನಾನು ನಾಗ್ಪುರ್ ನೋಡಿಲ್ಲ, ನಾಗ್ಪುರ್ ತನಕ ಬರ್ತೀನಿ. ನನಗೆ ಗೊತ್ತಾಗೋಯ್ತು ಅಷ್ಟೊತ್ತಿಗೆ, ಇವನು ಅಸಾಧ್ಯದವನು, ನನ್ನನ್ನು ಫುಲ್ ಮಾಡಕ್ಕೆ ಈ ಥರ ಹೇಳ್ತಿದ್ದಾನೆ ಅಂತ. ಅದಾದಮೇಲೆ ಏನಪ್ಪ ಅಂದೆ ಸುಮ್ಮನೆ ಅಂತ. ಇಲ್ಲ ಹ್ಞೂ ಅಂದ. ಇಲ್ಲ ಬಾ ಆಯ್ತು, ಇನ್ನೇನು ಹೇಳೋದು ಬೇಡ ಬಾ ಅಂತ ಅಂದೆ. ಅವನು ಒಂದು ಪ್ರಶ್ನೆ ಕೇಳ್ತಿದ್ದೆ ಯಾವಾಗಲೂ ಕೂಡ. ನೀವು ರಿಪೋರ್ಟ್ ನಾನು ಕಳಿಸಿದ್ನಲ್ಲ, ಬೆಂಗಳೂರಿಂದ ಒಂದು ಕಳಿಸಿದ್ದೆ, ಹೈದರಾಬಾದಿಂದ ಒಂದು ಕಳಿಸಿದೆ, ನಾಗ್ಪುರದಿಂದನೂ ಒಂದು ಕಳಿಸಿದ್ದೆ, ಭೂಪಾಲ್ಗೊಂದು ಕಳಿಸಿದ್ದೆ, ಇನ್ನೊಂದನ್ನು ಡೈರೆಕ್ಟಾಗಿ ಕೊಟ್ಟೆ ಪ್ರೈಮ್ ಮಿನಿಸ್ಟ್ರು ಪ್ರೆಸಿಡೆಂಟ್ ಇಬ್ಬರಿಗೂ ಕೂಡ. ನೀವು ಕಳಿಸ್ತೀರಲ್ಲ ಇದನ್ನೆಲ್ಲ ಓದ್ತಾರಾ? ಒಂದು ಪ್ರಶ್ನೆ. ಒಂದು ಎರಡನೇ ಪ್ರಶ್ನೆ, APJ Abdul Kalam ಅವರು ನಿಮ್ಗೆ ಸಿಗ್ತಾರಾ? ಅವ್ರನ್ನೆಲ್ಲ ನೋಡಬೇಕು ಅಂತ ಆಸೆ ಇದೆ ಕಣಪ್ಪ, ಹೋಗ್ತಾ ಇದ್ದೀನಿ, ಇದಾದ್ಮೇಲೆ ನೋಡ್ತೀನಿ ಅಂದಿದ್ದಕ್ಕೆ ಸಿಗ್ತಾರಾ? ಅವನಿಗೆ ಸಣ್ಣ ಹುಡುಗ ಅಲ್ಲ, ಆ ಕುತೂಹಲಗಳು ಅವನಿಗೆ.
ಕುತೂಹಲ.
ಆದರೆ ನಾನು ಅವನಿಗೆ ಮರೆಯೋಂಗಿಲ್ಲ. ಇಲ್ಲೇ ಇವತ್ತು ಯಲಹಂಕದಲ್ಲೇ ಒಂದು ಗೋಬಿ ಮಂಚೂರಿ ಆ ಥರದ್ದೊಂದು ಚೈನಾ ಫುಡ್ ಹಾಕ್ಕೊಂಡಿದ್ದಾನೆ. ಗ್ರೇಟ್. ಇನ್ನು ಯಜಮಾನರದೇನು ಹೇಳೋಂಗಿಲ್ಲ, he was there with me. ಅದಾದಮೇಲೆ ನಾನು ಬೀದರ್ನಲ್ಲಿದ್ದಾಗ ರಾಜ್ಕುಮಾರ್ ಅವರದ್ದು ಇದಾಯಿತು ಅವಾಗ 2006 ಏಪ್ರಿಲ್ 12, 13 ಏನೋ ಅದೊಂದು ಅಲ್ಲಿ ಒಂದು 2 ದಿವಸ ಎಕ್ಸ್ಟ್ರಾ ಉಳಿಬೇಕಾಯಿತು ನಾನು.
ಹೌದು.
ಅದಾದಮೇಲೆ ಮತ್ತೆ ಹೊರಟೆ ಹೈದರಾಬಾದ್. ಹೈದರಾಬಾದಲ್ಲಿ ಹೋಗ್ಬೇಕಾದ್ರೆ ಮೇದಕ್ ಅಂತ ಒಂದು ಊರಿದೆ, ಅಲ್ಲಿ ನಾನು ಇರಬೇಕಾಯಿತು. ಅಲ್ಲಿ ಒಂದು ಇನ್ಸಿಡೆಂಟ್ ಏನಾಯಿತು ಅಂದರೆ, ನಾನು ಸಾಮಾನ್ಯವಾಗಿ ವೆಜಿಟೇರಿಯನ್ ಮಾತ್ರ, ನಾನ್ ವೆಜಿಟೇರಿಯನ್, ಬಾರನ್ ನಾನ್ ವೆಜಿಟೇರಿಯನ್ ಆದ್ರೂ ನಾನು ಅದನ್ನು ಬಿಟ್ಬಿಟ್ಟಿದ್ದೆ.
ಹಾಂ,
ಆದರೆ ಅಲ್ಲಿಗೆ ಹೋದಾಗ ಏನಾಯಿತು, ಯಾರನ್ನೋ ಒಬ್ಬರನ್ನ ವ್ಯಕ್ತಿನ ನೋಡಲೇಬೇಕಾಯ್ತು, ಆ ಊರಿನ ಲೀಡರು. ಸಾಮಾನ್ಯವಾಗಿ ಅಲ್ಲಿಗೆ ಹೋದಾಗ ನಾನು ಏನು ಮಾಡ್ತೀನಿ, ಯಾವುದೇ ಹಳ್ಳಿಗೆ ಹೋದರೆ ಒಂದು ಸ್ಪೀಚ್ ಇರ್ತದೆ ನಂದು ಸ್ಕೂಲಲ್ಲಿ ಯಾವ್ದಾದ್ರು, ಸಾಧ್ಯವಾದರೆ ಒಂದು ಪ್ರೆಸ್ ಮೀಟ್, ಸಾಧ್ಯವಾದರೆ MLA MLC ಆ ಥರ ಲೀಡರ್ಸನ್ನು ನೋಡಿ ಮುಂದಕ್ಕೆ ಹೋಗುವಂಥ ಕಾರ್ಯಕ್ರಮ. ಅದೇ ರೀತಿ 9 ಸ್ಟೇಟ್ಸು 40 ಜಿಲ್ಲೆಗಳಲ್ಲಿ 40 ಪ್ರೆಸ್ ಮೀಟ್ ಮಾಡಿ ಒಂದು 600ಕ್ಕಿಂತ ಹೆಚ್ಚು ಸ್ಕೂಲು ಕಾಲೇಜುಗಳಲ್ಲಿ ನಾನು ಹೋಗಿದ್ದೀನಿ.
ಅಲ್ಲಿ ಒಂದು ಕಾಲೇಜಲ್ಲಿ MBA college ಹೋಗಿದ್ದೆ. ಅವರು ನನ್ನ ಡ್ರೆಸ್ಸು ಪಂಚೆ ಉಟ್ಕೊಂಡಿದ್ದೆ, ಒಂದು ಟೀ ಶರ್ಟು, ಕೈಯಲ್ಲಿ ಒಂದು ಕೋಲು, ಹಿಂದ್ಗಡೆ ಒಂದು ಬ್ಯಾಕ್ ಪ್ಯಾಕ್ ಅಷ್ಟೇ ನಂದು. ನೋಡಿ ನಗ್ತಾಯಿದ್ರು, ಗಡ್ಡ ಇತ್ತು ಬೇಕಾದಷ್ಟು, ನೋಡಿ ನಗ್ತಾಯಿದ್ರು. ಇವನು ಯಾರ MBA student ಅವೆಲ್ಲ, ಅವರೆಲ್ಲ ಫುಲ್ 3 ಪೀಸ್ ಸೂಟಲ್ಲಿದ್ದರು ಅಥವಾ ಆ ಥರ ಟೈ ಎಲ್ಲ. ನಾನೇನು ಮಾಡೋಕ್ಕಾಗುತ್ತೆ, it's okay, ನಂದು ಟೈಮ್ ಬಂತಲ್ಲ ಮಾತಾಡೋದು, ಇಂಟ್ರೊಡ್ಯೂಸ್ ಮಾಡಿ ಸ್ಪೀಕ್, ಅಡ್ರೆಸ್ ದೆಮ್ ಅಂತ ಅಂದರು. ಆವಾಗ ನಾನು ಒಂದು ಕೆಲವು ವಿಚಾರಗಳನ್ನು ಹೇಳ್ತಾ ಇದ್ದೆ, ಅದು ಅವರಿಗೆ ಭಾಳ ಹಿಡಿಸಿದ್ದು. ಒಂದು ಏನಿಲ್ಲ, ವೆರಿ ಸಿಂಪಲ್ ಕ್ವಶನ್, ನಿಮ್ಮ ಜೀವನದ ಉದ್ದೇಶ ಏನು ಅಂತ ಕೇಳ್ತಾ ಇದ್ದೆ. ಭಾಳ ಜನಕ್ಕೆ ಗೊತ್ತಿರಲಿಲ್ಲ ಇದು ಒಂದು. ಎರಡನೇದು, ನಿಮ್ಮ ತಾತನ ತಾತನ ಹೆಸರು ಗೊತ್ತಾ? ಗೊತ್ತಿಲ್ಲ. ಇನ್ನೊಂದು ಕಡೆ ವಲ್ಲಭಾಯಿ ಪಟೇಲ್ ಅವರು ಇರ್ಬೋದು, ಈ ಥರ ನೇತಾಜಿ ಸುಭಾಷ್ ಚಂದ್ರ ಬೋಸು, ಇವರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಈ ಥರ ಯಾರದೇ ಹೆಸರು ಹೇಳಿದ್ರು ಎಲ್ಲರೂ ಗೊತ್ತಿದ್ದಾರೆ. ಮಹಾತ್ಮ ಗಾಂಧಿ ಇವರೆಲ್ಲ ಗೊತ್ತಿದ್ದಾರೆ ನಿಮಗೆ, ಡಾಕ್ಟರ್ APJ Abdul Kalam ಎಲ್ಲರೂ ಗೊತ್ತಿದ್ದಾರೆ. ಇವರಿಗೂ ನಿಮ್ಮ ತಾತನ ತಾತನಿಗೂ ಏನು ವ್ಯತ್ಯಾಸ? ಈ ತಾತನ ತಾತ ನಮ್ಮ ಜೀವನದ ಹುಟ್ಟಿಗೆ ಕಾರಣ, ಆದರೂ ಹೆಸರು ಕೂಡ ಗೊತ್ತಿಲ್ಲ ನಿಮಗೆ. ಆದರೆ ಇವ್ರು ಯಾರು ನಿಮ್ಮ ತಾತನಲ್ಲ, ತಾತನ ತಾತನಲ್ಲ, ಎಲ್ರಿಗೂ ಗೊತ್ತಿದ್ದಾರೆ, ನಿಮ್ಗೊಬ್ರಿಗೆ ಅಲ್ಲ, ಊರಿಗೆ ಗೊತ್ತಿದ್ದಾರೆ. ಹೇಗೆ, ಯಾನು, what is the difference? ಅವ್ರು ಮಾಡಿರುವಂತಹ ಸಾಧನೆ ಅವ್ರ ಜೀವನದಲ್ಲಿ ಅಂತ ತಿಳುವಳಿಕೆ ಮಾಡಿ. ಅಂದರೆ ನೀವು ಹಂಗಾದ್ರೆ ಹೇಗೆ ಬದುಕಬೇಕು, ನಿಮ್ಮ ತಾತನ ತಾತನ ಥರನಾ ಅಥವಾ ಇವ್ರ ಥರನಾ ಅನ್ನೋದು ಆ ಡಿಸ್ಟಿಂಕ್ಟ್ ನಂಗೆ ಅಷ್ಟೇ ಬೇಕಾಗಿದ್ದಿದ್ದು. ಇದನ್ನು ಮಾಡೋದಕ್ಕೆ yoga will help you, ಒಂದು ವಿಚಾರ. ಇನ್ನೊಂದು, ನೀರು ಅತ್ಯವಶ್ಯಕವಾಗಿರುವಂತಹ ವಿಚಾರ ಜೀವನಕ್ಕೆ. ಅದನ್ನು ನಾವು ಉಳಿಸ್ಕೊಳ್ಳದೆ ಹೋದರೆ ನಾಳೆ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ, ಜಿಲ್ಲೆ ಜಿಲ್ಲೆಗಳ ಮಧ್ಯೆ, ರಾಜ್ಯ ರಾಜ್ಯಗಳ ಮಧ್ಯೆ ಬರೀ ನೀರಿಗೋಸ್ಕರನೇ ಹೊಡೆದಾಟ, ಜಗಳ ಅಥವಾ ಯುದ್ಧಗಳು ಕೂಡ ಆಗುತ್ತೆ ಅನ್ನೋದನ್ನು ವಿಚಾರವನ್ನು ಹೇಳಿ, ಈ ಎರಡು ವಿಚಾರ ಹೇಳ್ತಾರೆ. ಹಂಗೆ ಹೋಗ್ತಾ ಇರಬೇಕಾದ್ರೆ ನಾನು ಹತ್ತತ್ರ ನಾಗ್ಪುರ್ ದಾಟಿ ಹೋಗಬೇಕಾದ್ರೆ, ನಾನು ಮಧ್ಯಪ್ರದೇಶಕ್ಕೆ ಎಂಟರ್ ಆಗಬೇಕಾದ್ರೆ ಭಾಳ ಜನ ಏನು ಹೇಳಿದ್ರು, ಮಧ್ಯಪ್ರದೇಶದಲ್ಲಿ you will have a worst experience of life time Devarajji ಅಂದರು. ಹಂಗಂದ್ಬಿಟ್ಟು ನಾನು ವಾಪಸ್ ಅಂತ ಹೋಗ್ಲಿಕ್ಕೆ ಆಗಲ್ಲಲ್ಲಪ್ಪ, ಇಟ್ಟು ಹೆಜ್ಜೆ ಮುಂದಕ್ಕೆ ಹೋಗೋದೇ ಹೋಗಲೇಬೇಕು ನಾನು. ಹ್ಞೂ ಸರಿ, ಆದರೂ ಹುಷಾರಾಗಿರಿ ಹುಷಾರಾಗಿರಿ ಅಂತ ಎಲ್ಲ ಹೇಳ್ತಿದ್ರು. ಓಕೆ ಸರಿ. ಆದರೆ ನನಗೆ ಒಳ್ಳೆಯ ಅನುಭವಗಳು ಅಲ್ಲಾಗಿದೆ
ಕೆಟ್ಟ ಅನುಭವಕ್ಕಿಂತ.
ಏನು ಅಂತಂದರೆ, ಒಂದು ಮನೆಯಲ್ಲಿ ಮಧ್ಯಾಹ್ನ ಊಟಕ್ಕೆ ಕರೆದಿದ್ರು, ಹೋದೆ. ಕೂತ್ಕೊ ಅಂತ ದೊಡ್ಡ ಮನೆ ಅಲ್ಲ, ಒಂದು ಹೆಚ್ಚು ಕಡಿಮೆ ಗುಡಿಸಲು ಥರನೇ. ಏನು ನನಗೆ ಆ ಥರದ ಡಿಸ್ಟಿಂಕ್ಷನ್ ಇಲ್ಲ. ಸಣ್ಣ ಚಾರ್ಪಾಯಿ ರೋಡ್ ಪಕ್ಕದಲ್ಲೂ ಮಲಗಿದ್ದೀನಿ, AC room ದೊಡ್ಡ ಬಂಗ್ಲೆನಲ್ಲೂ ಮಲಗಿದ್ದೀನಿ. ಆ ಟೈಮಲ್ಲಿ ಅವ್ರು ಎಲ್ಲಿ ಮಲಗಿಸ್ತಾರೋ ಅಲ್ಲಿ. ಸೊ ಆ ಥರ ಅವ್ರ ಮನೆಗೆ ಹೋದರೆ ಎದುರುಗಡೆನೆ ಬಂದು ಕೂತ್ಕೊಂಡ್ರು ಆ ಮನೆ ಯಜಮಾನಿ, ವಯಸ್ಸಾಗಿದೆ ಸ್ವಲ್ಪ, ಗಾಳಿ ಬೀಸಿದೆ, ಗಾಳಿ ಬೀಸ್ತಾ ಇದ್ದಾರೆ.
ದಯವಿಟ್ಟು ಬೇಡಮ್ಮ ಇದು, ಹಾಂ, ನನಗೆ ಗೊತ್ತಿಲ್ಲಲ್ಲ, ಬೇಡಮ್ಮ ಅಂತ.
ಅದು ಅಲ್ಲಿಯ ಪದ್ಧತಿ.
ಆದರೆ ಒಂದು ಫಿಲಸಾಫಿಕಲ್ ವರ್ಡ್ ಅಮ್ಮ ಏನು ಹೇಳಿದ್ರು ಅಂದರೆ, ನಿಮಗೆಲ್ಲ ನಾನು ಮಾಡ್ತಾ ಇರೋದು ಈ ದೇಹ ನಿಮ್ಮನ್ನು ಡೆಲ್ಲಿ ತನಕ ಕರ್ಕೊಂಡು ಹೋಗ್ತಿದ್ದೆ, ಅದ್ರ ಸೇವೆ ಮಾಡ್ತಿದ್ದೀನಿ, ಸುಮ್ಮನಿರು ಅಂದರೆ.
<laughs>
ಕೈ ಮುಗಿದ್ಬಿಟ್ಟೆ, ಅಮ್ಮ ಯಾವುದೋ ಜನ್ಮದಲ್ಲಿ ನನ್ನ ತಾಯಿ ನೀವು, ಅದಕ್ಕೇನೆ ಈ ಮಾತು ನಿಮ್ಮ ಬಾಯಿಂದ ಬಂದಿದೆ, ಮಾಡಿ ಅಂದೆ. ಅದು ಮೊದಲನೆಯದು. ಅದಾದಮೇಲೆ ಒಳಗಡೆಯಿಂದ ಸೊಸೆ ಚಪಾತಿ ತಂದು ಹಾಕಬೇಕು. ಅಲ್ಲೆಲ್ಲ ಹಾಗೇನೆ ಬಿಸಿ ಬಿಸಿ ಚಪಾತಿ ಇಲ್ಲಿ ತಿಂತಾ ಇರಬೇಕು, ಅಲ್ಲಿ ಮಾಡ್ಕೊಂಬಂದು ಹಾಕಬೇಕು.
ಹೌದು
ಗೀ ಡಾಲ್ಕೆ ಗೀ ಡಾಲ್ಕೆ ಅಂತ ಹೇಳ್ತೀವಿ. ನನಗೆ ಅದು ಅರ್ಥ ಆಗಲಿಲ್ಲ. ಅಂದರೆ ಆ ಕೊಲೋಕ್ವಿಯಲ್ ಹಿಂದಿ ಅಲ್ಲ, ಗೀ ಡಾಲ್ಕೆ ಗೀ ಡಾಲ್ಕೆ ಯಾಕೆ ಅಂತಿದ್ದಾರೆ ಅಂದರೆ, ಒಂದೊಂದು ಚಪಾತಿಗೂ ತುಪ್ಪ ಹಾಕ್ಕೊಂಡು ಬಾ ಅಂತ ಎಮ್ಮ ಹೇಳ್ತಾ ಇದ್ದಿದ್ದು.
ಹೌದು. ಹ್ಮ್
ನನಗೆ ಆಮೇಲೆ ಗೊತ್ತಾಯಿತು ಅಂದರೆ ಎಷ್ಟು ಪ್ರೀತಿ ಇರ್ತದೆ ಅಂದರೆ, ಈತ ದಾರಿ ಹೋಗ್ಕೊಂಥರ ಹೋದವ್ರಿಗೂ ಕೂಡ ಗೀ ಡಾಲ್ಕೆ ಚಪಾತಿ ಮಾಡಬೇಕು ಅನ್ನೋದು ಅವ್ರಿಗಿದೆಯಲ್ಲ, ಭಾಳ ಖುಷಿ ಆಯಿತು ನನಗೆ. ಅದಾದ ಸ್ವಲ್ಪ ಮತ್ತೊಂದು ಸಣ್ಣ ಹಳ್ಳಿ ಬಿನಾ ಅಂತನೋ ಬಿನಾ ಗಂಜ್ ಅಂತನೋ, ಅದ್ರ ನೆಕ್ಸ್ಟ್ ಹೋದೆ. ಅಲ್ಲಿ ಒಬ್ಬರು ಮುಸ್ಲಿಂ ಖಾನ್ ಅಂತ, ಅವರು ದೇವರಾಜಿ ಇವತ್ತು ನಮ್ಮ ಮನೆಗೆ ಬನ್ನಿ ಮಲ್ಕೊಳಕ್ಕೆ ಅಂತ.
ಹ್ಮ್
ಸಾಮಾನ್ಯವಾಗಿ ಎಲ್ಲರೂ ತಿಂಡಿ ಕರೀತಾರೆ, ಊಟಕ್ಕೆ ಕರೀತಾರೆ, ಇವರು ಮಲ್ಕೊಳಕ್ಕೆ ಬಾ ಅಂತಿದಾರಲ್ಲಪ್ಪ, ಅದು ಮುಸ್ಲಿಮು ಡೆಫಿನೆಟ್ಲಿ ಒಂದು, ಅದು ಹಿಂದೆ ಬೇರೆ ಹೇಳಿದ್ದಾರೆ ನಿಮಗೆ ಮಧ್ಯಪ್ರದೇಶದಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್.
ಹೌದು.
ಆದರೆ ಯಾವುದನ್ನು ನೋವು ಅನ್ನಂಗಿಲ್ಲ ನಂದು, ಯಾಕೆ ನಾನು ಹೊರಟಿರೋದೇ ಸನ್ಯಾಸಿಯಾಗಿ ಬರ್ತೀನಿ ಅಂತ ಹೋದೆ. ಬಟ್ ಒಂದು ಭಾಳ ಸುಸ್ತಾಗ್ಬಿಟ್ಟಿರ್ತದೆ ನನಗೆ. ಅಂದರೆ ಆ ಟೈಮಲ್ಲಿ ದಿವಸ ನಡೆದಿರ್ತೀನಲ್ಲ, ಮಲಗಿದ ಹಣ ನಿದ್ದೆ ಬಂದುಬಿಡುತ್ತೆ. ಸೊ 10 ಗಂಟೆಗೆ ಹೋದೆ, 9:30 ಅಷ್ಟೊತ್ತಿಗೆ ಮಲಗಿಬಿಟ್ಟೆ ತಕ್ಷಣ, ಗೊತ್ತೇ ಇಲ್ಲ ನನಗೆ. ಮತ್ತೆ 12 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಎಚ್ಚರಿಕೆ ಆಯಿತು, ಎದ್ದು ನೋಡ್ತೀನಿ ಕಾಲು ಒತ್ತುತ್ತಾ ಇದ್ದಾರೆ.
ಅಯ್ಯಯ್ಯೋ,
ಎದ್ದು ಕೂತ್ಕೊಂಡ್ಬಿಟ್ಟೆ, ಏನು what is this Kanji you are doing? ಅವರು ಸೇಮ್ ಹಿಂದಿನ ಊರಲ್ಲಿ ಅಮ್ಮ ಹೇಳಿದ್ರಲ್ಲ ಅದೇ ಮಾತು, ನಾನು ನಿಮ್ಮ ಸೇವೆ ಮಾಡ್ತಿಲ್ಲ ಸ್ವಾಮಿ, ನಿಮ್ಮ ಕಾಲೇಜ್ ಮಾಡ್ತಾಯಿದ್ದೀನಿ, ಅದೇ ತಾನೇ ನಿಮ್ಮನ್ನು ಕನ್ಯಾಕುಮಾರಿಂದ ಡೆಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ಏನು ಹೇಳಬೇಕೀಗ?
ಕರೆಕ್ಟ್.
ಸರಿ ಮಾಡಿ, ನಾನು ಇನ್ನೇನು ಹೇಳೋಕೆ, ಯಾಕಂದರೆ ನಾನು ಹೇಳಿದ್ರು ಬಿಡಲ್ಲ ಅವರು, ನೀವು ಮಲಕೊಳ್ಳಿ ಅಂತಂದರು. ಹಾಗೆಯೇ ನಿದ್ದೆ ಮಾಡ್ತಾರೆ. ಇದು ನನ್ನ ಭಾರತ ಅಂತ, ನನಗೆ ಹೆಮ್ಮೆಯ ಭಾರತ ಅಂತ ಭಾಳ ಖುಷಿ ಆಗ್ತದೆ ಈ ಥರದ ವಿಚಾರಗಳನ್ನು ನಾನು ಹೇಳೋದಕ್ಕೆ. ಅದು ಮುಗಿಸ್ಕೊಂಡು ಮುಂದಕ್ಕೆ ಹೋದೆ. ಆಗ್ರಾ ನೆಕ್ಸ್ಟ್ ಹಂಗೇನೆ ಹೋಗ್ತದೆ. ಹಾಂ, ಮೆಹಸಾನ ಅಂತ ಒಂದು ಊರಿದೆ.
ಹ್ಮ್.
ಮೆಹಸಾನ ಮುಂಚೆ.